SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಒಂದು ಅಧಿಸೂಚನೆ ಇವಾಗ ಪ್ರಕಟ ಆಗಿರ್ತಕ್ಕಂಥದ್ದು ಮತ್ತು ಅರ್ಜಿ ಸಲ್ಲಿಸೋದಕ್ಕೆ ದಿನಾಂಕ ಕೂಡ ಆರಂಭ ಆಗಿದೆ. PUC, degree, BE, BTech, BSc, MSc, post graduation ಮಾಡ್ತಕ್ಕಂಥ ಅಭ್ಯರ್ಥಿಗಳಿಗೆ ವಿಶೇಷವಾಗಿ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ ಸಿಲೆಬಸ್ನಲ್ಲಿ ಬದಲಾವಣೆ ಕೂಡ ಇದೆ. ಅಂದ್ರೆ ಹಿಂದೆ ಇರುವಂತಹ ಸಿಲೆಬಸ್ಗೆ ಕೆಲವೊಂದಿಷ್ಟು ಅಂಶಗಳನ್ನ ಆಡ್ ಮಾಡಿದ್ದಾರೆ. ಜೊತೆಗೆ ಡಬಲ್ ನೆಗೆಟಿವ್ ಮಾರ್ಕ್ಸ್ ಕೂಡ ಇರುತ್ತೆ. ಆಲ್ರೆಡಿ 0.25 ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಡಬಲ್ ನೆಗೆಟಿವ್ ಅಂದ್ರೆ ಏನು ಅಂತ ಹೇಳ್ತೀನಿ. ಜೊತೆಗೆ ವೇತನ ಬದಲಾಗ್ತಾ ಹೋಗುತ್ತೆ ಪ್ರತಿ ಹುದ್ದೆಗೂ. ಮ್ಯಾಕ್ಸಿಮಮ್ ನಿಮಗೆ 1,12,900 ರೂಪಾಯಿ ತನಕ ಮ್ಯಾಕ್ಸಿಮಮ್ ಸ್ಯಾಲ್ರಿ ಕೂಡ ಇರುತ್ತೆ ಪೋಸ್ಟ್ಗಳಿಗೆ ಅನುಗುಣವಾಗಿ. ಇದೆಲ್ಲ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈ ನೋಟಿಫಿಕೇಶನ್ಸ್ ಏನಾದ್ರು ನಿಮಗೆ ಬೇಕು ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ನಂಬರ್ ಇದೆ. ನೀವು ಆ ಗ್ರೂಪ್ ಕಡೆಗೆ ಜಾಯ್ನ್ ಆಗಿಬಿಟ್ಟು ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬೋದು, ಅಥವಾ KEA ವೆಬ್ಸೈಟ್ಗೆ ಹೋಗಿ ನೇಮಕಾತಿ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಸಂಪೂರ್ಣ ಮಾಹಿತಿಯನ್ನು ಪಡ್ಕೋಬೋದು. ಇನ್ನು ಈ ಎಕ್ಸಾಮ್ಗೆ ಸಂಬಂಧಪಟ್ಟಂಗೆ ಮಾಕ್ ಟೆಸ್ಟ್ಗಳು ಹಾಗೂ ಇನ್ನಿತರ ಮಾಹಿತಿಗಳನ್ನ ಪಡ್ಕೋಬೇಕು ಅಂದರೆ ನಮ್ಮ KPSC junction ಅನ್ನೋ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀವು ಪಡ್ಕೋಬೋದಾಗಿರುತ್ತೆ. ಇನ್ನು ಈ ಎಕ್ಸಾಮ್ಗೆ ಸಂಬಂಧಪಟ್ಟಿರುವ ಎಲ್ಲ PDF ನೋಟ್ಸ್ಗಳನ್ನು, ನಮ್ಮ ಕ್ಲಾಸ್ ನೋಟ್ಸ್ಗಳನ್ನು ಹಾಗೂ ಎಕ್ಸಾಮ್ನಲ್ಲಿ ಬರುವಂತಹ ಇಂಪಾರ್ಟೆಂಟ್ ಟಾಪಿಕ್ಸ್ಗಳು ನನಗೆ ಸಿಕ್ಕಾಗ ಅದರ PDF ನೋಟ್ಸ್ಗಳನ್ನ ನಮ್ಮ ಪ್ರೈವೇಟ್ ಟೆಲಿಗ್ರಾಮ್ ಗ್ರೂಪಲ್ಲಿ ಆ್ಯಡ್ ಮಾಡಿರ್ತೀನಿ. ಕೇವಲ 49 ರೂಪಾಯಿನ ಪಾವತಿ ಮಾಡಿ ನೀವು ಪ್ರೈವೇಟ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಆಸಕ್ತಿ ಇರ್ತಕ್ಕಂಥವ್ರು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ಹೇಗೆ ಜಾಯ್ನ್ ಆಗೋದು ಅನ್ನೋ ಮಾಹಿತಿಯನ್ನು ಅಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದು ವಾಟ್ಸಪ್ ನಂಬರ್ ಆಗಿರುತ್ತೆ. ಇಲ್ಲಿ ನಮ್ಮ ಪ್ರೈವೇಟ್ ಟೆಲಿಗ್ರಾಮಲ್ಲಿರುವಂಥ ಒಂದಿಷ್ಟು ಕಂಟೆಂಟನ್ನು ಆ್ಯಡ್ ಮಾಡಿದ್ದೀನಿ, ಇಲ್ಲಿ ನೋಡ್ಕೋಬೋದು. ಎಕ್ಸಾಮ್ ಮುಗಿಯೋವರೆಗೂ ಇಲ್ಲಿ ಕಂಟೆಂಟನ್ನು ಶೇರ್ ಮಾಡ್ತಿರ್ತೀನಿ. ಸೊ ಇವಾಗ ಮಾಹಿತಿಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು, ಅಧಿಸೂಚನೆ 8/10/2025ರಂದು ಬಂದಿರುವಂಥ ಅಧಿಸೂಚನೆ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಆನ್ಲೈನ್ ಮೂಲಕ ಅರ್ಜಿ ಕಂದಿರ್ತಕ್ಕಂತಹ ಎಲ್ಲೆಲ್ಲಿ ಹುದ್ದೆಗಳು ಖಾಲಿ ಇದೆ ಅಂದರೆ ಒಟ್ಟು 8 ಇಲಾಖೆಗಳು. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, Karnataka soaps and detergents limited, Rajiv Gandhi ಆರೋಗ್ಯ ವಿಜ್ಞಾನಗಳ ವಿವಿ, ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಕೃಷಿ ಮಾರಾಟ ಇಲಾಖೆ, ತಾಂತ್ರಿಕ ಶಿಕ್ಷಣ ಇಲಾಖೆ ಮತ್ತು ಶಾಲಾ ಶಿಕ್ಷಣ ಇಲಾಖೆ. ಇಷ್ಟು ಇಲಾಖೆಗಳಲ್ಲಿ ಈ ಉದ್ಯೋಗಾವಕಾಶಗಳು ನಿಮಗೆ ಖಾಲಿ ಇರ್ತವೆ. ದಿನಾಂಕ 8/10/2025ರಿಂದ 31/10/2025. ಈಗ ನಾನು ಇಲ್ಲಿ ನಿಮಗೆ ನೀಡ್ತಿರ್ತಕ್ಕಂಥ ಮಾಹಿತಿ ನಾನ್ HK ಕಲ್ಯಾಣ ಕರ್ನಾಟಕವನ್ನು ಹೊರತುಪಡಿಸಿ ನೀಡಿರುವಂತಹ ಮಾಹಿತಿ ಇರುತ್ತೆ. 708 ಹುದ್ದೆಗಳಲ್ಲಿ ಎರಡು ಡಿವಿಷನ್ ಇರುತ್ತೆ, ಕಲ್ಯಾಣ ಕರ್ನಾಟಕಕ್ಕೆ ಮತ್ತು ನಾನ್ ಕಲ್ಯಾಣ ಕರ್ನಾಟಕಕ್ಕೆ. ಡಿವಿಷನ್ ಎರಡೂ ಸೇರಿನೇ 708 ಹುದ್ದೆಗಳನ್ನು ಅವರು ನೀಡಿರ್ತಾರೆ. ನೀವು ಅರ್ಜಿ ಹಾಕುವಂತಹ ವೆಬ್ಸೈಟ್ ಈ ರೀತಿಯಾಗಿದೆ, cetonline.karnataka.gov.in/KEA ಹೋಗಿ ಅರ್ಜಿ ಹಾಕಬೇಕಾಗುತ್ತೆ. ನಾನ್ HK notification ಅಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ 31/10/2025. ಇನ್ನು ಶುಲ್ಕ ಪಾವತಿಗೆ ಕೊನೆ ದಿನಾಂಕ 1/11/2025 ಸಂಜೆ 4 ಗಂಟೆ. ಶುಲ್ಕದ ವಿವರ 750 ರೂಪಾಯಿ ಇರುತ್ತೆ. ಜನರಲ್ ಕ್ಯಾಟಗರಿಯವರಿಗೆ, ಪ್ರವರ್ಗ 2A, 2B, 3A, 3B ಅಭ್ಯರ್ಥಿಗಳಿಗೆ 750 ರೂಪಾಯಿ ಶುಲ್ಕ ಇರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, ಮಾಜಿ ಸೈನಿಕರು, ತೃತೀಯ ಲಿಂಗಿಗಳಿಗೆ 500 ರೂಪಾಯಿ ಇರುತ್ತೆ. ವಿಶೇಷ ಚೇತನ ಅಭ್ಯರ್ಥಿಗಳಿಗೆ 250 ರೂಪಾಯಿ ಇರುತ್ತೆ. ಪಾವತಿ ಮಾಡಿದಂಥ ಶುಲ್ಕವನ್ನು ಯಾವುದೇ ಕಾರಣಕ್ಕೂ ಹಿಂದೆ ಕೊಡೋದಿಲ್ಲ ಅನ್ನೋ ಮಾಹಿತಿಯನ್ನು ಸ್ಪಷ್ಟವಾಗಿ ಕೊಟ್ಟಿರ್ತಾರೆ. ಇದಾದ್ಮೇಲೆ ಯಾವ್ಯಾವ ಡಿಪಾರ್ಟ್ಮೆಂಟ್ಗಳಲ್ಲಿ ಯಾವ್ಯಾವ ಹುದ್ದೆಗಳು ಖಾಲಿದೆ ಅಂತ ನೋಡೋಣ. ಮೊದಲನೇದು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ FDA ಹುದ್ದೆಗಳಿವೆ. ರೆವೆನ್ಯೂ ಇನ್ಸ್ಪೆಕ್ಟರು, ಪ್ರಥಮ ದರ್ಜೆ ಕೋರ್ಟ್ ಕ್ಲರ್ಕ್ ಹುದ್ದೆಗಳು 4 ಇವೆ. 44,425ರಿಂದ 83,700 ತನಕ ವೇತನ ಶ್ರೇಣಿ. ಇನ್ನು ದ್ವಿತೀಯ ದರ್ಜೆ ಸಹಾಯಕರು 14, 34,000ರಿಂದ 67,000. ಒಟ್ಟು 18 ಹುದ್ದೆಗಳನ್ನು ನಾವಿಲ್ಲಿ ಕಾಣ್ಬೋದು. ನಾನು ಇಲ್ಲಿ ವೇತನ ಶ್ರೇಣಿಯನ್ನು ಮೆನ್ಷನ್ ಮಾಡೋದಿಲ್ಲ, ಜಾಬ್ಸ್ ಮತ್ತು ಎಷ್ಟು ಹುದ್ದೆಗಳಿವೆ ಅಂತ ಮಾತ್ರ ಹೇಳ್ತೀನಿ. Next Karnataka soaps and detergents ಲಿಮಿಟೆಡ್ನಲ್ಲಿ ಕಿರಿಯ ಅಧಿಕಾರಿ ಒಂದು ಹುದ್ದೆ, ಗುಣ ಮತ್ತು ಆಶ್ವಾಸನೆಯಲ್ಲಿ ಒಂದು ಹುದ್ದೆ, ಉತ್ಪಾದನೆ ಮತ್ತು ನಿರ್ವಹಣೆಯಲ್ಲಿ ಒಂದು ಹುದ್ದೆ, 2 ಹುದ್ದೆ ಮತ್ತು ಸಾಮಗ್ರಿ ಉಗ್ರಾಣದಲ್ಲಿ ಒಂದು ಹುದ್ದೆ ಸೇರಿದಂತೆ 4 ಪೋಸ್ಟ್ಗಳು ಬರ್ತವೆ ಅಲ್ಲಿ. ಇನ್ನು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿವಿ ಬೆಂಗಳೂರಲ್ಲಿ 40 ಹುದ್ದೆಗಳು ಖಾಲಿ ಇರ್ತವೆ. ಇದರಲ್ಲಿ ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರ್, ಸಹಾಯಕ ಗ್ರಂಥಪಾಲಕ, ಸಹಾಯಕ ಗ್ರೂಪ್ ಸಿ, ಕಿರಿಯ ಸಹಾಯಕ ಗ್ರೂಪ್ ಸಿ ಅನ್ನೋ ಹುದ್ದೆಗಳು ಬರ್ತವೆ. ವೇತನ ಶ್ರೇಣಿಗಳು ಕೂಡ ಹುದ್ದೆಗೆ ಅನುಗುಣವಾಗಿ ವೇರಿ ಆಗ್ತವೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ 63 ಹುದ್ದೆಗಳಿವೆ. ಇದರಲ್ಲಿ ನಿರ್ವಾಹಕ ಹುದ್ದೆಗಳು 60, ಸಹಾಯಕ ಲೇಖಕ ಹುದ್ದೆಗಳು 3 ಇರ್ತವೆ. ಈ ಹುದ್ದೆಗೆ ಆಯ್ಕೆ ಆದರೆ ನೋಡಿ, ಸಹಾಯಕ ಲೆಕ್ಕಿಗ ಮತ್ತು ನಿರ್ವಾಹಕ ಹುದ್ದೆಗಳಿಗೆ ಆಯ್ಕೆಕೊಂಡ ಅಭ್ಯರ್ಥಿಗಳಿಗೆ 1 ವರ್ಷದ ಅವಧಿಗೆ ಕೆಲಸದ ಮೇಲೆ ತರಬೇತಿಯನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ 14,000 ಮಾಸಿಕ ವೇತನವನ್ನ ಭತ್ಯೆ ರೂಪದಲ್ಲಿ ನೀಡ್ತಾರೆ 1 ವರ್ಷಗಳ ಕಾಲ. ಅದಾದ್ಮೇಲೆ ಆಕ್ಚುಯಲ್ ಸ್ಯಾಲರಿ ನಿಮಗೆ ಕೊಡೋಕೆ ಶುರು ಮಾಡ್ತಾರೆ. ನೆಕ್ಸ್ಟು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ದರ್ಜೆ 3, ಇಲ್ಲಿ 19 ಹುದ್ದೆಗಳು ಖಾಲಿ ಇರ್ತವೆ. ಇಲ್ಲೂ ಕೂಡ ಸೇಮು, ಮೊದಲು ಒಂದು ವರ್ಷ ಟ್ರೈನಿಂಗ್ ಇರುತ್ತೆ, ಅದ್ರಲ್ಲಿ 14,000 ಭತ್ಯೆಯನ್ನು ಕೊಡ್ತಾರೆ, ಅದಾದ್ಮೇಲೆ ಆಕ್ಚುಯಲ್ ಸಂಬಳವನ್ನು ಕೊಡ್ತಾರೆ. ಕೃಷಿ ಮಾರಾಟ ಇಲಾಖೆಯಲ್ಲಿ 180 ಹುದ್ದೆಗಳು ಖಾಲಿ ಇರ್ತವೆ. ಇದರಲ್ಲಿ FDA, SDA ಎಲ್ಲ ಹುದ್ದೆಗಳು ಬರ್ತವೆ, ಇದು ನೋಡ್ಕೊಂಡಿರಿ. ಇನ್ನು ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ 50 ಹುದ್ದೆಗಳಿವೆ, FDA ಹುದ್ದೆಗಳು. ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವದಲ್ಲಿ ಗ್ರೂಪ್ ಸಿ ಗ್ರಂಥಪಾಲಕರು 10 ಹುದ್ದೆಗಳು ಖಾಲಿ ಇರ್ತವೆ.
ಎಜುಕೇಷನ್ ಕ್ವಾಲಿಫಿಕೇಷನ್ನ ಒನ್ ಬೈ ಒನ್ ನೋಡ್ಕೊ ಹೋಗ್ಬೋದು ನೀವು. ನಾನಿಲ್ಲಿ ಮೇಯ್ನಾಗಿ ಕೆಲವೊಂದಿಷ್ಟು ನಿಮ್ಗೆ ಹೇಳ್ಬಿಡ್ತೀನಿ. FDA ಬೆಂಗಳೂರಲ್ಲಿ ಏನಿದೆ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿರುವಂಥ FDA, court clerk, revenue inspector group ಸಿಗೆ ಬರ್ತವೆ ಇವು. ಸಹಾಯಕ ಅಂತ ಇದೆಯಲ್ಲ, ಅದು ಕೂಡ ಗ್ರೂಪ್ ಸಿಗೆ ಬರುತ್ತೆ. ಇವೆಲ್ಲಕ್ಕೂ ಒಂದು ಡಿಗ್ರಿಯನ್ನು ಮಾಡಿರ್ಬೇಕಾಗತ್ತೆ. ಕಾನೂನು ರೀತಿ ಸ್ಥಾಪಿಸಲ್ಪಟ್ಟ ವಿವಿಯಿಂದ ಪದವಿಯನ್ನು ಪಡ್ಕೊಂಡಿರ್ಬೇಕಾಗತ್ತೆ. ಎನಿ ಡಿಗ್ರಿ, ಯಾವುದೇ ಡಿಗ್ರಿ ಮಾಡಿರೋರು ಅಪ್ಲೈ ಮಾಡ್ಬೋದು ಈ ಹುದ್ದೆಗಳಿಗೆ. ದ್ವಿತೀಯ ದರ್ಜೆ ಸಹಾಯಕರು ಗ್ರೂಪ್ ಸಿ, ಮಾರಾಟ ಸಹಾಯಕರು ಗ್ರೂಪ್ ಸಿ, ಕಿರಿಯ ಸಹಾಯಕರು. ಇದಕ್ಕೆ PUC, ದ್ವಿತೀಯ PUC ಅಥವಾ ತತ್ಸಮಾನ, ಇದನ್ನ PUC ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಡಿಪ್ಲೊಮಾ ಮಾಡಿರೋರು ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿ ಹಾಕ್ಬೋದು. 3 ವರ್ಷಗಳ ಡಿಪ್ಲೊಮೊ ಅಥವಾ 2 ವರ್ಷಗಳ ITI course, 2 ವರ್ಷಗಳ ವೃತ್ತಿ ಶಿಕ್ಷಣ ಡಿಪ್ಲೊಮಾ ಮಾಡಿರ್ತಕ್ಕಂಥವ್ರು ಕೂಡ ಅರ್ಜಿಗಳನ್ನ ಹಾಕ್ಬೋದು. ಇದಾದ್ಮೇಲೆ ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆಗಳು, ಇದಕ್ಕೆ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರ್ಬೇಕು. ಕಲಾ, ವಾಣಿಜ್ಯ, ವಿಜ್ಞಾನ PUC ಪರೀಕ್ಷೆಯಲ್ಲಿ ಅಥವಾ 10+2 ICSE, CBSE ಅಥವಾ ತತ್ಸಮಾನ ವಿದ್ಯಾರ್ಹತೆ ಪಡ್ಕೊಂಡು 3 ವರ್ಷಗಳ ಡಿಪ್ಲೊಮೊ ಇವುಗಳನ್ನು ಮಾಡಿದರೆ, excluding PUC or 12th standard at open university. Open university study ಮಾಡಿದರೆ ಲೆಕ್ಕ ಬರೋದಿಲ್ಲ ಅಂತ ಹೇಳಿದ್ದಾರೆ. ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿರ್ಬೇಕಾಗತ್ತೆ ಈ ಯಾವುದೇ ವಿಭಾಗದಲ್ಲಿ. ನೆಕ್ಸ್ಟು ನಿರ್ವಾಹಕರು ಕಲಾ, ವಾಣಿಜ್ಯ, ವಿಜ್ಞಾನದಲ್ಲಿ PUC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರತಕ್ಕದ್ದು ಅಥವಾ 10+2 ಆಸ್ ಯೂಶುವಲ್. ಮತ್ತೆ ಮಾನ್ಯತೆ ಹೊಂದಿರುವ ಮೋಟಾರು ವಾಹನ ಕಂಡಕ್ಟರ್ ಪರವಾನಗಿ ಬ್ಯಾಡ್ಜ್ ಅನ್ನು ಹೊಂದಿರಬೇಕು. ನಿಗದಿಪಡಿಸಿದ ಭೌತಿಕ ಮಾನದಂಡದಂತೆ ಪುರುಷರು, ಇದಕ್ಕೆ ಸ್ವಲ್ಪ ಫಿಸಿಕಲ್ ಫಿಟ್ನೆಸ್ ಅನ್ನ ಕೂಡ ಕೇಳ್ತಾರೆ. ಪುರುಷ ಮತ್ತು ತೃತೀಯ ಲಿಂಗಿ ಅಭ್ಯರ್ಥಿಗಳು ಕನಿಷ್ಠ 160 ಸೆಂಟಿಮೀಟರ್ ಮತ್ತು ಮಹಿಳಾ ಅಭ್ಯರ್ಥಿಗಳಾದ್ರೆ 150 ಸೆಂಟಿಮೀಟರ್ ಎತ್ತರ ಇರಬೇಕಾಗತ್ತೆ ನಿರ್ವಾಹಕ ಹುದ್ದೆಗಳಿಗೆ ಮಾತ್ರ. ಸಹಾಯಕ ಲೆಕ್ಕಿಗ ಯಾವುದೇ ಒಂದು ವಿವಿಯಿಂದ, ಕಾನೂನಿನಿಂದ ಮಾನ್ಯತೆ ಪಡೆದ ವಿವಿಯಿಂದ ವಾಣಿಜ್ಯಶಾಸ್ತ್ರ ವಿಭಾಗದ 3 ವರ್ಷಗಳ ಬ್ಯಾಚುಲರ್ ಡಿಗ್ರಿಯನ್ನು ಹೊಂದಿರಬೇಕು. ಕಂಪ್ಯೂಟರ್ ಜ್ಞಾನದ ಅವಶ್ಯಕತೆ ಇದೆ ಇದಕ್ಕೆ. ಇನ್ನು ಉಳಿದಂತೆ ಕಿರಿಯ ಅಧಿಕಾರಿಗೆ MSc in chemistry ಆಗಿರಬೇಕು. ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆಗೆ BE BTech ಆಗಿರಬೇಕು, ಕೆಮಿಕಲ್, ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಅಲ್ಲಿ ಅಥವಾ MSc in chemistry ಮಾಡಿರ್ಬೇಕಾಗತ್ತೆ. ಕಿರಿಯ ಸಹಾಯಕ ಕಿರಿಯ ಅಧಿಕಾರಿ ಸಾಮಗ್ರಿ ಮತ್ತು ಉಗ್ರಾಣ any degree in PG diploma in material management, business administration or MBA process ಮಾಡಿರ್ತಕ್ಕಂಥವ್ರು ಈ ಹುದ್ದೆಗಳಿಗೆ ಹಾಕ್ಬೋದು. ಸಹಾಯಕ ಗ್ರಂಥಪಾಲಕಗೆ ಮಾಸ್ಟರ್ ಡಿಗ್ರಿ ಮಾಡಿರಬೇಕು ಲೈಬ್ರರಿ ಸೈನ್ಸಲ್ಲಿ and information science by university established law ಆಗಿರ್ಬೇಕಾಗತ್ತೆ. Computer knowledge ಇರಬೇಕಾಗತ್ತೆ.
ನೆಕ್ಸ್ಟು ಗ್ರಂಥಪಾಲಕ ಗ್ರೂಪ್ ಸಿ ಇದೆಯಲ್ಲ, must be a holder of MLB SC second class with minimum 55% marks ಇರಬೇಕಾಗತ್ತೆ. ಜೂನಿಯರ್ ಪ್ರೋಗ್ರಾಮರ್ಗೆ bachelor degree in engineering in electronics or computer science ಮಾಡಿರ್ಬೇಕಾಗತ್ತೆ, ಅಥವಾ MCA ಮಾಡಿದ್ರು ಕೂಡ ಅರ್ಜಿ ಹಾಕ್ಬೋದು. ಸಹಾಯಕ ಇಂಜಿನಿಯರ್ ಸಿವಿಲ್ ಗ್ರೂಪ್ ಸಿಗೆ bachelor degree of engineering in civil by any university established by law of India. ಸಹಾಯಕ ಅಭಿಯಂತರು ಕಾನೂನು ಭಾರತದಲ್ಲಿ ಕಾನೂನು ರೀತಿಯ ಸ್ಥಾಪಿಸಲ್ಪಟ್ಟ ವಿವಿಯಿಂದ BE ಪದವಿ, ಜನರಲ್ ಆಗಿ ಇಂಜಿನಿಯರಿಂಗ್ ಮಾಡಿದರೆ ಸಹಾಯಕ ಅಭಿಯಂತಕರು ಸಿವಿಲ್ಗೆ ಅರ್ಜಿ ಹಾಕ್ಬೋದು. ಡಿಪ್ಲೊಮಾ ಮಾಡಿದ್ರೆ ಕಿರಿಯ ಅಭಿಯಂತಕರು ಸಿವಿಲ್ಗೆ ಅರ್ಜಿಯನ್ನು ಹಾಕ್ಬೋದಾಗಿರುತ್ತೆ. ಇನ್ನು BSc in agriculture marketing and cooperation or BSc agriculture marketing and cooperation ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಮಾರುಕಟ್ಟೆ ಮೇಲ್ವಿಚಾರಕರು ಹುದ್ದೆಗಳಿಗೆ ಅರ್ಜಿಗಳನ್ನು ಹಾಕ್ಬೋದಾಗಿರುತ್ತೆ. ಇದಿಷ್ಟು ಯಾವ್ಯಾವ ಹುದ್ದೆಗಳಿವೆ, ಅದರ ಎಜುಕೇಶನ್ ಕ್ವಾಲಿಫಿಕೇಶನ್ ಏನು ಅನ್ನೋದ್ರ ಬಗ್ಗೆ ಮಾಹಿತಿ. ಇಲ್ಲಿ ಸಹಾಯಕ ಸಂಚಾರ ನಿರೀಕ್ಷಕ ದರ್ಜೆ 3 ಹುದ್ದೆಗಳಿವೆ ಅಲ್ಲ, ಅದಕ್ಕೆ ಕನಿಷ್ಠ ದೇಹದಾರ್ಢ್ಯತೆ ಇದೆ. ಇದೊಂದೇ ಹುದ್ದೆಗೆ ದೇಹದಾರ್ಢ್ಯತೆ ಇರ್ತಕ್ಕಂಥದ್ದು. ಇದು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಪುರುಷರು 163 ಸೆಂಟಿಮೀಟರ್ ಹೈಟ್ ಇರಬೇಕು, 55 kg ತೂಕ ಇರಬೇಕು. ಮಹಿಳೆಯರು 153 ಸೆಂಟಿಮೀಟರ್ ಹೈಟ್ ಇರಬೇಕು, 50 kg ತೂಕ ಇರಬೇಕಾಗತ್ತೆ. ಸಾಮಾನ್ಯ ಅರ್ಹತೆಗಳು ನೋಡಿ, ವಯೋಮಿತಿ ನೋಡೋದಾದ್ರೆ ಜನರಲ್ ಕ್ಯಾಟಗರಿ ಅವರಿಗೆ 38 ವರ್ಷ, ಪ್ರವರ್ಗ 2A 2B 3A 3B ಅವರಿಗೆ 41 ವರ್ಷ ಮತ್ತು SC ST ಅಭ್ಯರ್ಥಿಗಳು ಪ್ರವರ್ಗ 1 ಅಭ್ಯರ್ಥಿಗಳಿಗೆ 43 ವರ್ಷ ಪ್ಲಸ್ 3 ವರ್ಷ. ಈಗ ಸರ್ಕಾರ ನೀಡ್ತಾ ಇರ್ತಕ್ಕಂಥದ್ದು ಅಡಿಷನಲ್ ಆಗಿ 3 ವರ್ಷ ಇರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ಇಂಪಾರ್ಟೆಂಟ್ ನೋಡ್ಕೊಂಡಿರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬೆಂಗಳೂರು, ಮೈಸೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಕೊಪ್ಪಳ, ವಿಜಯಪುರ, ತುಮಕೂರು, ಕಲಬುರಗಿ ಕೇಂದ್ರಗಳಲ್ಲಿ ನಡೆಸಲಾಗುತ್ತೆ. ಆಡಳಿತಾತ್ಮಕ ಉದ್ದೇಶದಿಂದ ಜಿಲ್ಲಾ ಪರೀಕ್ಷಾ ಕೇಂದ್ರಗಳು ಬದಲಾವಣೆ ಷರತ್ತಿಗೆ ಒಳಪಟ್ಟಿರ್ತವೆ. ನಿಮ್ಮ ಡಿಸ್ಟಿಕಲ್ಲೇ ನಿಮ್ಗೆ ಎಕ್ಸಾಮ್ ಬಿಡಬೇಕು ಅನ್ನೋ ಯಾವುದೇ ರೂಲ್ಸ್ ಇಲ್ಲ. ಅಕ್ಕಪಕ್ಕದ ಡಿಸ್ಟಿಕ್ಕು ಹಾಕ್ಬೋದು, 5-6 ಡಿಸ್ಟಿಕ್ಗಳನ್ನ ಬಿಟ್ಟು ಹಾಕ್ಬೋದು. ನಾರ್ತ್ ಕರ್ನಾಟಕದವ್ರಿಗೆ ಸೌತಲ್ಲಿ ಹಾಕ್ಬೋದು, ಸೌತ್ ಕರ್ನಾಟಕದವ್ರಿಗೆ ನಾರ್ತಲ್ಲಿ ಹಾಕ್ಬೋದು. ಈ ರೀತಿಯಾಗಿ ಮೊದಲೇ ಹೇಳಿದ್ದಾರೆ. ಸೊ ನೆಕ್ಸ್ಟು ಎಕ್ಸಾಮಿನೇಷನ್ಸ್ಗೆ ಏನೇನು ಬೇಕು ಅಂತ ಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಂಡಿರಿ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡ್ಕೊಬಿಡಿ. SSLC ಅಥವಾ ತತ್ಸಮಾನ ವಿದ್ಯಾರ್ಹತೆ, SSLC ಅಥವಾ ತತ್ಸಮಾನ ವಿದ್ಯಾರ್ಹತೆಯಲ್ಲಿ ಕನ್ನಡ ಭಾಷೆಯನ್ನ ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ವ್ಯಾಸಂಗ ಮಾಡಿದ್ದಲ್ಲಿ ಅಥವಾ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಅಥವಾ ಕರ್ನಾಟಕ ಲೋಕಸೇವಾ ಆಯೋಗದಿಂದ ನಡೆಸಲಾದ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಲ್ಲಿ ಇದರಿಂದ ವಿನಾಯಿತಿ ಇದೆ. ನಿಮ್ಗೆ ಈಗ ಆಯ್ಕೆಗಳಿವೆ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯನ್ನ ಬರೀಬೇಕಾ ಬರೀಬಾರ್ದಾ? ನೀವು SSLC ಅಥವಾ ತತ್ಸಮಾನ ವಿದ್ಯಾರ್ಹತೆಯಲ್ಲಿ ನೀವು ಕನ್ನಡ ಭಾಷೆಯನ್ನು ಮೊದಲನೇ ಭಾಷೆ ಅಥವಾ ಎರಡನೇ ಭಾಷೆಯಾಗಿ ಅಧ್ಯಯನ ಮಾಡಿದರೆ ಈ ಒಂದು ಕಡ್ಡಾಯ ಕನ್ನಡವನ್ನು ಬರೆಯುವಂಥ ಅವಶ್ಯಕತೆ ಇರೋದಿಲ್ಲ. 10th SSLC marks ಕಾರ್ಡಲ್ಲಿ ಇರುತ್ತೆ ಅದು. ಅಥವಾ ನೀವೇನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಫೀಲ್ಡಿಗೆ ಬಂದ ಮೇಲೆ KPSC ಅವರು ನಡೆಸಿರುವಂತಹ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯನ್ನು ಬರೆದಿದ್ರೆ ಆ ಸರ್ಟಿಫಿಕೇಟ್ನ ಇಟ್ಕೊಳ್ಳಿ. ಅಥವಾ KEA ಅವರು ನಡೆಸಿರುವಂತಹ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯನ್ನು ಬರೆದಿದ್ರೆ ಅದನ್ನು ಕೂಡ ಇಟ್ಕೊಂಡಿದ್ರೆ ಸಾಕು. ಯಾವುದಾದ್ರೂ ಒಂದು ನೀವು ಕ್ವಾಲಿಫೈ ಆಗಿದ್ರೆ ನೀವು ಮತ್ತೆ ಈ ಪರೀಕ್ಷೆಯಲ್ಲಿ ಕಡ್ಡಾಯ ಕನ್ನಡ ಬರೆಯೋ ಅವಶ್ಯಕತೆ ಇಲ್ಲ. ಇದು ಯಾವುದನ್ನು ಮಾಡಿಲ್ಲ, ನಾವು 10th ಓದಿಲ್ಲ, KPSC ಅವರು ಬರ್ತಿರುವಂಥ ಎಕ್ಸಾಮನ್ನು ನಾವು ಅಟೆಂಡ್ ಮಾಡಿಲ್ಲ, KEA ಬರೆದಿರುವಂಥ ಎಕ್ಸಾಮಲ್ಲೂ ಅಟೆಂಡ್ ಮಾಡಿಲ್ಲ ಅಂದರೆ ಈ ಎಕ್ಸಾಮನ್ನು ಸಪರೇಟಾಗಿ ಬರೀಬೇಕು. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಕಡ್ಡಾಯವಾಗಿ ಅಟೆಂಡ್ ಮಾಡಬೇಕು. ಏನಿರುತ್ತೆ ಈ ಪರೀಕ್ಷೆಯಲ್ಲಿ? 150 ಅಂಕಗಳು ಇರುವಂತಹ ಕಡ್ಡಾಯ ಕನ್ನಡ ಪರೀಕ್ಷೆ ತುಂಬ ಸರಳವಾಗಿರುತ್ತೆ. ಅಭ್ಯರ್ಥಿಗಳು ಇದರಲ್ಲಿ 50 ಅಂಕಗಳನ್ನು ಪಡ್ಕೋಬೇಕು. ನೋಡಿ, 150 ಅಂಕಗಳಿಗಿರುತ್ತೆ. ಇದೇನು ಎಲಿಜಿಬಿಲಿಟಿ ಅಷ್ಟೇ ಇದು ಕಡ್ಡಾಯ ಕನ್ನಡ ಪರೀಕ್ಷೆ, ಇದನ್ನೇನು ನಿಮ್ಮ ಮಾರ್ಕ್ಸ್ಗೆ ಕೌಂಟ್ ಮಾಡೋದಿಲ್ಲ. ಸೊ 150 ಅಂಕಗಳಿಗೆ ಒಂದು ಪೇಪರ್ ಇರುತ್ತೆ. ನೀವು ಪ್ಯಾಟರ್ನ್ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗಲ್ಲ ಅಂದರೆ ನಾನು ಟೆಲಿಗ್ರಾಮಲ್ಲಿ ಆ್ಯಡ್ ಮಾಡಿರ್ತೀನಿ ಕಡ್ಡಾಯ ಕನ್ನಡ ಪತ್ರಿಕೆಗಳು ಹೇಗಿರ್ತವೆ ಅಂತ ನೋಡ್ಕೊಳ್ಳಿ. 150 ಅಂಕಗಳಿಗೆ ಎಕ್ಸಾಮ್ ಇರುತ್ತೆ, 50 ಅಂಕಗಳನ್ನ ಪಡ್ಕೊಂಡ್ರೆ ಪಾಸ್. ಒಂದ್ಸಲ ಪಾಸ್ ಆದರೆ ನೀವು ಮತ್ತೆ ಬರೆಯೋ ಅವಶ್ಯಕತೆ ಇಲ್ಲ, ಇನ್ನೆಲ್ಲ ಎಕ್ಸಾಮ್ಸ್ಗೂ ಅದು ಆಗುತ್ತೆ. ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು ಜ್ಯೇಷ್ಠತೆ ಅಥವಾ ಹುದ್ದೆಗಳ ಆಯ್ಕೆಗೆ ಪರಿಗಣನೆ ಆಗೋದಿಲ್ಲ. ಇದು ಕನ್ನಡ ಮಾನದಂಡವನ್ನು ಇಟ್ಟುಕೊಂಡು ನೀವು ಕರ್ನಾಟಕದಲ್ಲಿ ಉದ್ಯೋಗವನ್ನು ಪಡ್ಕೊಳ್ಳುತ್ತಿರೋದ್ರಿಂದ ನಿಮಗೆ ಕನ್ನಡ ಭಾಷೆಯ ಬಗ್ಗೆ ಎಷ್ಟು ಹಿಡಿತ ಇದೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಮಾಡ್ತಿರ್ತಕ್ಕಂಥ ಪರೀಕ್ಷೆ. ಕಂಪಲ್ಸರಿ ಇದನ್ನು ಎಲ್ಲರೂ ಅಟೆಂಡ್ ಮಾಡಬೇಕಾಗುತ್ತೆ. ಇಲ್ಲಿ ಕೊಟ್ಟಿರುವಂತಹ ನಿಯಮಗಳನುಸಾರವಾಗಿ ನೀವೇನಾದರೂ ಕನ್ನಡ ಭಾಷೆಯನ್ನು ಆಲ್ರೆಡಿ SSLCಯಲ್ಲಿ ಓದಿದ್ರೆ ಅಥವಾ ಆಲ್ರೆಡಿ ಎಕ್ಸಾಮ್ ಬರೆದು ಪಾಸ್ ಮಾಡ್ಕೊಂಡಿದ್ರೆ ಮತ್ತೆ ಬರೆಯೋ ಅವಶ್ಯಕತೆ ಇಲ್ಲ. ಸೊ ಇನ್ನು ಒಂದಿಷ್ಟು ಮಾಹಿತಿಗಳನ್ನ ಕೊಟ್ಬಿಡ್ತೀನಿ. ಜನರಲ್ ಪೇಪರ್ಸ್, ನಿರ್ದಿಷ್ಟ ಪತ್ರಿಕೆ, ಸ್ಪೆಸಿಫಿಕ್ ಪೇಪರ್ ಇರುತ್ತೆ ಕೆಲವರಿಗೆ, ಅದ್ರ ಬಗ್ಗೆ ಹೇಳ್ಬಿಡ್ತೀನಿ. ಜೂನಿಯರ್ ಪ್ರೋಗ್ರಾಮರ್ ಗ್ರೂಪ್ ಬಿ, ಸಹಾಯಕ ಇಂಜಿನಿಯರ್ ಗ್ರೂಪ್ ಬಿ, ಸಹಾಯಕ ಅಭಿಯಂತಕರು ಸಿವಿಲ್ ಗ್ರೂಪ್ ಬಿ, ಇವ್ರಿಗೆ ಸ್ಪೆಸಿಫಿಕ್ ಪೇಪರ್ಸ್ ಅಂತ ಬರ್ತವೆ. ಎರಡನೇ ಪೇಪರು, ಮೊದಲನೇ ಪೇಪರ್ ಎರಡನೇ ಪೇಪರ್ ಎರಡು 300 ಮಾರ್ಕ್ಸ್ ಇರುತ್ತೆ, 2-2 ಗಂಟೆ ಕಾಲಾವಕಾಶ ಇರುತ್ತೆ. ಮೊದಲನೇ ಪೇಪರು ಇನ್ ಜನರಲ್ ಇರುತ್ತೆ, ಎಲ್ರಿಗೂ ಇರುವಂತಹ ಕಾನ್ಸೆಪ್ಟೇ ಇರ್ತವೆ. ಎರಡನೇ ಪೇಪರು ಸ್ಪೆಸಿಫಿಕ್ ಪೇಪರ್ ಇರುತ್ತೆ, ಇದಕ್ಕೂ 2 ಗಂಟೆ ಕಾಲಾವಕಾಶ, 300 ಅಂಕಗಳಿರ್ತವೆ. ಇನ್ನು ಪ್ರಥಮ ದರ್ಜೆ ಸಹಾಯಕರು, ಸಹಾಯಕ ಗ್ರಂಥಪಾಲಕರು, ಸಹಾಯಕ ಲೆಕ್ಕಿಗರು, ಕಿರಿಯ ಅಧಿಕಾರಿ, ಗ್ರಂಥಪಾಲಕರು, ಕಿರಿಯ ಅಭಿಯಂತಕರು ಈ ಹುದ್ದೆಗಳಿಗೆ 100 ಅಂಕಗಳಿಗೆ ಮೊದಲನೇ ಪೇಪರ್ ಇರುತ್ತೆ. ಇಲ್ಲಿ ಆ್ಯಡ್ ಆಗಿರೋ ಟಾಪಿಕ್ಸ್ಗಳನ್ನು ನೀವು ನೋಡ್ಕೋಬೋದಾಗಿರುತ್ತೆ, ಯಾವ್ದು ಆ್ಯಡ್ ಮಾಡಿದ್ದಾರೆ ಅಂತ, ಇಂಪಾರ್ಟೆಂಟ್ ಇರತಕ್ಕಂಥ ಟಾಪಿಕ್ಸು. ಇಲ್ಲಿ ಏನಾಗುತ್ತೆ ನಿಮಗೆ, ನೋಡಿ, ಇನ್ ಜನರಲ್ ನೋಡಿ, ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟ ವಿಷಯಗಳ ಸಾಮಾನ್ಯ ಜ್ಞಾನ, ಸಾಮಾನ್ಯ ವಿಜ್ಞಾನ ವಿಷಯಗಳು, ಭೂಗೋಳಶಾಸ್ತ್ರದ ವಿಷಯಗಳು, ಸಮಾಜ ವಿಜ್ಞಾನದ ವಿಷಯಗಳು, ಭಾರತೀಯ ಸಮಾಜ ಮತ್ತು ಅದರ ಬೆಳವಣಿಗೆಗೆ ಇತಿಹಾಸದ ವಿಷಯಗಳು, ಭಾರತ ಮತ್ತು ಕರ್ನಾಟಕದ ಇತಿಹಾಸ, ಭಾರತ ಸಂವಿಧಾನದ ಮತ್ತು ಸಾರ್ವಜನಿಕ ಆಡಳಿತ, ಪ್ರಾಯೋಗಿಕ ಜ್ಞಾನ ಮತ್ತು ಬೌದ್ಧಿಕ ಸಾಮರ್ಥ್ಯಗಳ ವಿಷಯಗಳು, ಕರ್ನಾಟಕ ಸಾಮಾಜಿಕ ಸಾಂಸ್ಕೃತಿಕ ವಿಜ್ಞಾನದ ವಿಷಯಗಳು, ಸ್ವಾತಂತ್ರ್ಯ ನಂತರದಲ್ಲಿ ಕರ್ನಾಟಕದ ಭೂ ಸುಧಾರಣೆ, ಸಾಮಾಜಿಕ ಬದಲಾವಣೆಗಳ ವಿಷಯಗಳು, ಕರ್ನಾಟಕದ ಅರ್ಥವ್ಯವಸ್ಥೆ, ಅದರ ಬದಲಾವಣೆ ದೌರ್ಬಲ್ಯತೆ, ಪ್ರಸ್ತುತ ಸ್ಥಿತಿಗತಿಗಳ ಕುರಿತ ವಿಷಯಗಳು, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ನಲ್ಲಿ ಆ್ಯಡ್ ಮಾಡಿದ್ದಾರೆ ಈ ಸಲ, ಗ್ರಾಮೀಣ ಸಹಕಾರ ಸಂಸ್ಥೆಗಳ ವಿಷಯಗಳು, ಕರ್ನಾಟಕದ ಪರಿಣಾಮಕಾರಿ ಆಡಳಿತಕ್ಕಾಗಿ ವಿಜ್ಞಾನ ತಂತ್ರಜ್ಞಾನದ ಪಾತ್ರದ ಕುರಿತ ವಿಷಯಗಳು, ಇವೆಲ್ಲ ಆ್ಯಡ್ ಆಗಿರುವಂಥ ಟಾಪಿಕ್ಸು. ಕರ್ನಾಟಕದ ಪರಿಸರ ಸಂಬಂಧಿತ ಸಮಸ್ಯೆಗಳು, ಅಭಿವೃದ್ಧಿ ಕುರಿತ ವಿಷಯಗಳು, ಬೌದ್ಧಿಕ ಸಾಮರ್ಥ್ಯದ ವಿಷಯಗಳು, ಮೆಂಟಲ್ ಎಬಿಲಿಟಿ, ಇದಿಷ್ಟು ಸೇರಿ 100 ಅಂಕಗಳು, 2 ಗಂಟೆ ಕಾಲಾವಕಾಶ ಇರುತ್ತೆ. ಇನ್ನು ಎರಡನೇ ಪೇಪರು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷು, ಕಂಪ್ಯೂಟರ್ ಜ್ಞಾನ, ಇವು ಮೂರು ಸೇರಿ 100 ಅಂಕಗಳಿಗಿರ್ತದೆ, 2 ಗಂಟೆ ಕಾಲಾವಕಾಶ, ನೆಗೆಟಿವ್ 1/4 ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ನೋಡಿ, ಕಿರಿಯ ಅಧಿಕಾರಿ ಇವ್ರಿಗೆ ಪೇಪರ್ 2 ಕೂಡ ಇರುತ್ತೆ. ಅದರಲ್ಲಿ ಸ್ಪೆಸಿಫಿಕ್ ಪೇಪರ್ನ ಅವರು ಚೂಸ್ ಮಾಡ್ಕೋಬೋದು ಯಾವುದು ಅಂತ ಇರುತ್ತೆ. ಅದು ಸ್ಪೆಸಿಫಿಕ್ ಪೇಪರ್ ಯಾವ್ಯಾವುದು ಅನ್ನೋದು ನಿಮಗೆ ನೋಟಿಫಿಕೇಶನಲ್ಲಿ ಕಂಪ್ಲೀಟಾಗಿ ಮಾಹಿತಿ ಸಿಗುತ್ತೆ. ನಾನು ಇಲ್ಲಿ ಪ್ರಾಪರಾಗಿ ಆ್ಯಡ್ ಮಾಡಿಲ್ಲ, ಅದನ್ನು ನೋಡ್ಕೊಳ್ಳಿ. ಇದು ಉಳಿದಂಥ ಪೋಸ್ಟ್ಗಳಿಗಿರುವಂಥ ಜನರಲ್ಲು ಪೇಪರ್ 1, ಪೇಪರ್ 2. ಇಲ್ಲಿರ್ತಕ್ಕಂಥದ್ದು. ಇನ್ನು ದ್ವಿತೀಯ ದರ್ಜೆ ಸಹಾಯಕರು FDA SDA, ಕಿರಿಯ ಸಹಾಯಕ, ಸಹಾಯಕ ಸಂಚಾರ ನಿರ್ದೇಶಕ ದರ್ಜೆ 3 ಮತ್ತು ನಿರ್ವಾಹಕ ಹುದ್ದೆಗಳಿಗೆ ಅರ್ಜಿ ಹಾಕೋರು ಇವೆರಡು ಪೇಪರನ್ನು ಬರೆದ್ರೆ ಸಾಕು. ಇದರಲ್ಲಿ ನಿಮಗೆ ಆಲ್ರೆಡಿ ನಾನು ಹೇಳಿರುವಂಥ ಮಾಹಿತಿ ಪೇಪರ್ 1 ಇರುತ್ತೆ, ಪೇಪರ್ 2 ಅಲ್ಲೂ ಕೂಡ ಕಾಮನ್ ಇರುತ್ತೆ. 100 100 ಅಂಕಗಳು, 2 ಗಂಟೆ ಕಾಲಾವಕಾಶ. ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡ್ಕೊಳ್ಳೋದಕ್ಕೆ ಕನಿಷ್ಠ 35ರಷ್ಟು ಅಂಕಗಳನ್ನು ಗಳಿಸುವುದು ಕಡ್ಡಾಯ. ಈಗ 100 ಅಂಕಗಳು ನೀವು ಎಕ್ಸಾಮಿನೇಷನ್ ಅಟೆಂಡ್ ಮಾಡಿದಾಗ ಓವರಾಲ್ ಆಗಿ 35% ಮಾರ್ಕ್ಸನ್ನು ನೀವು ಮಿನಿಮಮ್ ಅರ್ಹತೆಯಾಗಿಟ್ಟಿದ್ದಾರೆ, ಅದನ್ನು ಪಡ್ಕೋಬೇಕಾಗತ್ತೆ. ಕನಿಷ್ಠ ಅಂಕಗಳನ್ನು ಪಡೆದಂಥ ಅಭ್ಯರ್ಥಿಗಳನ್ನು ಮಾತ್ರ ಆಯ್ಕೆ ಪ್ರಕ್ರಿಯೆಗೆ ಪರಿಗಣನೆ ಮಾಡ್ತಾರೆ. ಋಣಾತ್ಮಕ ಮೌಲ್ಯಮಾಪನ ವೆರಿ ವೆರಿ ಇಂಪಾರ್ಟೆಂಟು. ಸ್ಪರ್ಧಾತ್ಮಕ ಪರೀಕ್ಷೆ ಪ್ರಶ್ನೆಗಳಲ್ಲಿನ ಪ್ರತಿಯೊಂದು ಪ್ರಶ್ನೆಗೂ 4 ಪರ್ಯಾಯ ಉತ್ತರಗಳಿದ್ದು ಅಭ್ಯರ್ಥಿಯು ಯಾವುದಾದರೂ ಒಂದು ಸರಿ ಉತ್ತರವನ್ನು ಮಾತ್ರ ಆಯ್ಕೆ ಮಾಡತಕ್ಕದ್ದು. ಪ್ರತಿ ತಪ್ಪು ಉತ್ತರಕ್ಕೆ 1/4 ಅಂಶ 1/4 ಅಂದರೆ 0.25 ಅಂಕಗಳನ್ನು ಕಳೆಯಲಾಗುತ್ತೆ. ಇದು ಮೊದಲನೇ ನೆಗೆಟಿವ್ ಮಾರ್ಕಿಂಗು. ಡಬಲ್ ನೆಗೆಟಿವ್ ಅಂತ ಹೇಳದ್ನಲ್ಲ, ಅದೇನು ಅಂದರೆ OMR ಶೀಟಲ್ಲಿ ಈ ಸಲಿಯಿಂದ 5ನೇ ಆಯ್ಕೆ ಬರ್ತಾ ಇದೆ. 5ನೇ ಆಯ್ಕೆ ಯಾವುದು ಅಂದರೆ ಇಲ್ಲಿವರೆಗೂ 4 ಆಪ್ಷನ್ಸ್ ಇರ್ತಿತ್ತು OMR ಅಲ್ಲಿ, ABCD ಅಂತ. ನಿಮ್ಗೆ ಗೊತ್ತಿರೋದನ್ನ ಆನ್ಸರ್ ಮಾಡ್ತಿದ್ರಿ, ಗೊತ್ತಿಲ್ಲದಿರೋದನ್ನ ಬಿಟ್ಬಿಡ್ತಿದ್ರಿ. ಈಗ ಹಂಗೆ ಮಾಡೋಂಗಿಲ್ಲ, 5ನೇ ಆಪ್ಷನ್ ಇರುತ್ತೆ. 5ನೇ ಆಯ್ಕೆ ಉತ್ತರಿಸದೇ ಇರುವ ಪ್ರಶ್ನೆಗಳಿಗೆ 5ನೇ ಆಯ್ಕೆಯ ವೃತ್ತವನ್ನು ಶೇಡ್ ಮಾಡಲು ಬೆಲ್ ಆದ ನಂತರ 5 ನಿಮಿಷಗಳನ್ನು ಹೆಚ್ಚುವರಿಯಾಗಿ ಕೊಡ್ತಾರೆ.
ಯಾವುದೇ ಆಯ್ಕೆಯನ್ನ ಅಥವಾ ವೃತ್ತವನ್ನ ಶೇಡ್ ಮಾಡದಿದ್ದರೆ ಆ ಪ್ರಶ್ನೆಗೆ 1/4 ನೆಗೆಟಿವ್ ಅಂಕಗಳನ್ನ ಕಡಿಯಲಾಗುತ್ತೆ. ತುಂಬಾ ಸಿಂಪಲ್ಲು. ಮೊದಲೇನಾಗ್ತಿತ್ತು, ನಿಮಗೆ ಆ ಕ್ವಶನ್ ಅಟೆಂಡ್ ಮಾಡಿದ್ರೆ ಸರಿ ಇದ್ರೆ ಮಾರ್ಕ್ಸ್ ಸಿಗ್ತಿತ್ತು, ತಪ್ಪಾದ್ರೆ 1/4 ನೆಗೆಟಿವ್ ಆಗ್ತಿತ್ತು. ಖಾಲಿ ಬಿಟ್ಟಿರೋದಕ್ಕೆ ಯಾವುದೇ ಅಂಕಗಳನ್ನ ಕೊಡ್ತಾನೂ ಇರಲಿಲ್ಲ, ಕಳಿತಾನೂ ಇರಲಿಲ್ಲ. ಈಗ ಹಂಗಲ್ಲ, ನೀವೇನಾದರೂ ಆನ್ಸರ್ ಗೊತ್ತಿಲ್ಲ ಅಂತ ಖಾಲಿ ಬಿಟ್ಟರೆ ನೆಗೆಟಿವ್ ಮಾರ್ಕ್ ಹೋಗುತ್ತೆ. ನೀವು ಯಾವ ಕ್ವಶನ್ಗೆ ಆನ್ಸರ್ ಗೊತ್ತಿಲ್ಲ ಅಂತಿರುತ್ತೋ ಅದಕ್ಕೆ 5ನೇ ಆಯ್ಕೆ ಇರುತ್ತೆ, A B C D E ಇರುತ್ತೆ, ಇನ ಶೇಡ್ ಮಾಡಬೇಕು. ಅದಕ್ಕೆ ನಿಮಗೆ ಬೆಲ್ ಆದಮೇಲೆ 5 ನಿಮಿಷ ಟೈಮ್ ಕೊಡ್ತೀವಿ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನನ್ನ ಪ್ರಕಾರ ಹೇಳೋದಾದ್ರೆ ನೀವು ಕೊನೆಯ 5-10 ನಿಮಿಷನ ಇಟ್ಕೋಬೇಕಾಗತ್ತೆ. ಎಲ್ಲವನ್ನ ಅಟೆಂಡ್ ಮಾಡಿದ್ಮೇಲೆ ಒಂದು 70-80 ಕ್ವಶನ್ಸನ್ನು ಅಟೆಂಡ್ ಮಾಡಿರ್ತೀರ ಮ್ಯಾಕ್ಸಿಮಮ್. ಇನ್ 20 ಕ್ವಶನ್ಸ್ ಇವೆ ಅಂದರೆ ಆ 20 ಕ್ವಶನ್ಸನ್ನು ನೀವು ಆಪ್ಷನ್ ಇ ಅಂತ ಶೇಡ್ ಮಾಡಬೇಕು. ನಮಗೆ ಇದಕ್ಕೆ ಆನ್ಸರ್ ಗೊತ್ತಿಲ್ಲ ಅಂತ ಶೇಡ್ ಮಾಡಬೇಕು. ಒಂದು ಪಕ್ಷ ನೀವೇನಾದ್ರು ಶೇಡ್ ಮಾಡದೆ ಬಿಟ್ಬಿಟ್ರೆ ಪ್ರತಿ ಶೇಡ್ ಆಗದೆ ಇರೋ ಕ್ವಶನ್ಗೆ 1/4 ಮತ್ತೆ ನೆಗೆಟಿವ್ ಆಗುತ್ತೆ. ಸೊ ಒಂದು ಪಕ್ಷ ಇದರ ಅರ್ಥ ಏನು ಅಂದರೆ ನೀವು ತಪ್ಪಾದ ಉತ್ತರ ಕೊಟ್ಟರು ನೆಗೆಟಿವ್ ಬರುತ್ತೆ, ಉತ್ತರ ಕೊಡದೆ ಬಿಟ್ಟರು ನೆಗೆಟಿವ್ ಬರುತ್ತೆ. ಸೊ ಹಾಗಾಗಿ ಹೇಳೋದು ಡಬಲ್ ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಅಂತ, ಕೇರ್ಫುಲ್ ಆಗಿರಿ ಈ ಸಲ ಎಕ್ಸಾಮಿನೇಷನ್ಸಲ್ಲಿ. ಸೊ ಇದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನಾವು ವಿಡಿಯೋಗಳ ಮೂಲಕ ತಿಳಿಸ್ತಾ ಹೋಗ್ತೀವಿ. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಫ್ರೀ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿರಿ. ಈ ಎಕ್ಸಾಮ್ ಕುರಿತಂತೆ ಯಾವುದೇ ಅಪ್ಡೇಟ್ಸ್ ಬಂದರೂ ನಿಮಗೆ ತಿಳಿಸ್ತಾ ಹೋಗ್ತೀವಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋ ಅಂತ. ಧನ್ಯವಾದ.